ಈ ದಿನ ಓಕೆ ಐದಲ್ಲನೋ ಆರೇನೋ
ಐದನೇ ದಿನದ ಪಾದಯಾತ್ರೆ.
ಆರು ಆರು ಆರನೇ ದಿನ.
ಈ ದಿನ ಸತತವಾಗಿ ಆರನೇ ದಿನ ಪಾದಯಾತ್ರೆನ ಇವತ್ತು ನಾವು ಮಂಡ್ಯ ಬೆಂಗಳೂರು ಕೆಂಗೇರಿ ಟು ಮೈಸೂರಿಗೆ ನಮ್ಮ ಕುಮಾರಣ್ಣವರ ನೇತೃತ್ವದಲ್ಲಿ, ನಮ್ಮ ನಿಖಿಲನ ನೇತೃತ್ವದಲ್ಲಿ ಇವತ್ತು ಪ್ರಾರಂಭ ಮಾಡಿ ಇವತ್ತು ನೂರು ನೂರು ಕಿಲೋಮೀಟರ್ ದಾಟಿ ಇವತ್ತು ಬರ್ತಾ ಇದ್ದೀವಿ. ಇದ್ರ ಉದ್ದೇಶ ತಮಗೆಲ್ಲ ಗೊತ್ತು. ಇವತ್ತು ಮೂಡ ಹಗರಣ, ಇವತ್ತು ಕೋಟ್ಯಾಂತರ ರೂಪಾಯಿ ಮೂಡ ಹಗರಣ ಮಾಡಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಇಡೀ ವ್ಯವಸ್ಥೆನೇ ಹಾಳು ಮಾಡಿದ್ದಾರೆ. ಅದ್ರ ವಿರುದ್ಧವಾಗಿ ಹಾಗೂ ವಾಲ್ಮೀಕಿ ವಾಲ್ಮೀಕಿ ಹಗರಣ ಏನಾಗಿದೆ, ಇವತ್ತು ದಲಿತರಿಗಿದ್ದಂಥ ಹಣನ ಅವರು ದೋಚ್ಕೊಂಡಿದ್ದಾರೆ. ಎಲ್ಲರ ವಿರುದ್ಧವಾಗಿ ಇವತ್ತು ದೊಡ್ಡ ವಾದ ಪಾದಯಾತ್ರೆ ನಡೀತಾ ಇದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವವರೆಗೂ ಕೂಡ ಈ ಹೋರಾಟನ ಯಾರೂ ನಿಲ್ಸ ಎತ್ತೆ ನಿಲ್ಸಕ್ಕಾಗಲ್ಲ. ಈ ಹೋರಾಟ ನಿರಂತರವಾಗಿ ನಡೀತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೊನ್ನೆ ಮಂಡ್ಯ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆಯಲ್ಲಿ ದಮ್ಮಿಲ್ಲ ಅಂತ ಹೇಳಿದರು.
ದಮ್ಮು ನೋಡಿ, ಮಂಡ್ಯದಲ್ಲಿ ನೋಡ್ಬೇಕಿತ್ತು ಡಿ ಕೆ ಶಿವಕುಮಾರ್. ಆ ದಮ್ಮು ನೆನ್ನೆ ಎಲ್ಲ ನೋಡಿ ಜನ ನೋಡಿದ್ರಲ್ಲ, ಎಲ್ಲ ಕಾರ್ಯಕರ್ತ ಅಲ್ವಾ ಇವ್ರಂಗೆ ದಮ್ಮು ಅಂದ್ರೆ ದಮ್ಮು ತೋರ್ಸು.
ದಮ್ಮನ್ರಿ ಆತ ದಮ್ಮಂತೆ.
ನೆನ್ನೆ ನೋಡಿದ್ರೆ ಎಲ್ಕ ಗೊತ್ತಾಗಿದೆ, ಎಲ್ಲ ಮಾಧ್ಯಮದವ್ರಿಗೆಲ್ಲ ಗೊತ್ತು, ಮಾಧ್ಯಮದವ್ರಿಗೆಲ್ಲ ಗೊತ್ತಾಗಿದೆ ದಮ್ಮು ಹೇಗಿತ್ತು ನಿನ್ನೆ ಮಂಡ್ಯದಲ್ಲಿ ಅಂತ ಗೊತ್ತಾಗಿದೆ. ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ ಯಾರು ದಮ್ಮು ಏನು ಅಂತ, ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ.
ಬಾಲಣ್ಣ ಕೊಡು.
ಇಲ್ಲ ಇಲ್ಲ, ನಿರ್ಮಾಣ ಆಗಲಿ ಯಡಿಯೂರಪ್ಪನವ್ರು ಮಾಡಲ್ಲ. ಇವತ್ತು ಯಡಿಯೂರಪ್ಪನವರಾಗಲಿ ಕುಮಾರಸ್ವಾಮಿಯವರಾಗಲಿ ಚಲುವರಾಯಸ್ವಾಮಿ ಅವ್ರು ಹೇಳ್ಸ್ಕೊಂಡು ರಾಜಕಾರಣ ಮಾಡೋಂಥ ಅವಶ್ಯಕತೆ ಇಲ್ಲ. ಮೊದಲು ಅವ್ರು ಏನು ಜನಕ್ಕೆ ಮಾತು ಕೊಟ್ಟು ಈ ಜಿಲ್ಲೆ ಏಳು ಕೇಳು ಗೆದ್ದಿದ್ದಾರೆ. ಜನರ ಮಧ್ಯೆ ಹೋಗಿ ಅವ್ರ ಕೆಲಸ ಕಾರ್ಯ ಮಾಡೋಕೆ ಹೇಳಿ, ಆಮೇಲೆ ನಮ್ಮ ಬಗ್ಗೆ ಮಾತಾಡಲಿ. ಸರ್ಕಾರ ಅವ್ರು ಇದೆಯಲ್ಲ ಕೆಲಸ ಮಾಡ್ಸೋಕೆ ಹೇಳಿ, ಆಮೇಲೆ ಮಾತಾಡೋ ಅವ್ರ ಬಗ್ಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.